ರೀ ನಿಶ್ಚಿತವಾಗಿ ನೋಡ್ರಿ, ಇವಾಗ ಲವ್ ಜಿಹಾದ್ ಅಂತ ಮಾಡ್ತಾರೆ ಅವ್ರು. ಆದ್ರೆ ಹಿಂದೂ ಒಬ್ಬ ಹುಡುಗ ಮುಸ್ಲಿಮ್ನ ಪ್ರೀತಿ ಮಾಡಿ ಲಗ್ನ ಆಗಬಾರ್ದತ್ತೆ ಎಲ್ಲಿದೆ? ಇನ್ಮ್ಯಾಗ ಆ ಅಭಿಯಾನ ಚಾಲು ಮಾಡ್ತೀವಿ. ಮುಸ್ಲಿಂ ಹೆಣ್ಮಕ್ಳ ಲಗ್ನ ಆದ್ರೆ 5 ಲಕ್ಷ ರೂಪಾಯಿ ಕೊಡೋ ಕಾರ್ಯಕ್ರಮ ಪರ ಮಾಡ್ತೀವಿ.
ಬಸವನಗೌಡ ಯತ್ನಾಳ್ರವರೇ, ರಾಜ್ಯಕ್ಕೆ ಬೆಂಕಿ ಹಚ್ಚುವುದು, ನಿಮ್ಮ ಕ್ಷೇತ್ರವನ್ನು ಬಿಟ್ಟು ಹೋಗಿ ಹೊರಗಡೆ ಜಿಲ್ಲೆಗಳಲ್ಲಿ ಜನರಿಗೆ ಕಿಚ್ಚು ಹಚ್ಚುವಂತಹ, ಸಮಾಜದ ಸ್ವಾಸ್ಥ್ಯ ಕೆಡಿಸುವಂತಹ, ಕೋಮು ವಿಷ ಹಚ್ಚುವಂತಹ ಕೆಲಸವನ್ನ ಬಿಟ್ಟು ಬಿಡಿ. ಬದಲಾಗಿ ನಿಮ್ಮ ಬಿಜಾಪುರ ಕ್ಷೇತ್ರದ ಅಭಿವೃದ್ಧಿಗೆ ನೀವು ಗಮನ ಕೊಡಿ. ಇಲ್ಲದಿದ್ರೆ ರಸ್ತೆಗಳನ್ನ ಹೇಗೆ ಬಂದ್ ಮಾಡಿಕೊಂಡು ಇಲ್ಲಿಯ ಜನರನ್ನ ಸೇರಿಸಿಕೊಂಡು ಪ್ರತಿಭಟನೆಯನ್ನ ಮಾಡಬೇಕು, ಶಾಸಕರ ಕಾರುಗಳು ಹೋಗದಾಗೆ ಯಾವ ರೀತಿ ಕಪ್ಪು ಬಾವುಟ ಹಿಡಿಬೇಕು ನಮ್ಗೆ ಗೊತ್ತಿದೆ. ಇದನ್ನು ನಮ್ಮಿಂದ ನೀವು ಮಾಡಿಸಬಾರದು. ಇಲ್ಲಿಯ ಜನತೆಗೆ ಬದುಕುವಂತ ವ್ಯವಸ್ಥೆಯನ್ನು ಮಾಡಿಕೊಡಿ, ಮೂಲಸೌಕರ್ಯಗಳನ್ನು ಮಾಡಿಕೊಡಿ, ರಸ್ತೆಗಳ ಅಭಿವೃದ್ಧಿಗಳನ್ನು ಮಾಡಿ, ಚರಂಡಿಗಳ ಅಭಿವೃದ್ಧಿಗಳನ್ನು ಮಾಡಿ, ವೈಜ್ಞಾನಿಕವಾದಂತಹ ಕಾಮಗಾರಿಗಳನ್ನು ಮಾಡಿ. ಇದಾಗಿದೆ SDPI ನಿಮ್ಮೊಂದಿಗೆ ಬೇಡಿಕೆ ಇಡುವಂತಹದ್ದು. ಇದು ನಿಮ್ಮಿಂದ ಮಾಡ್ಲಿಕ್ಕಾಗುದಿಲ್ಲದ್ರೆ ಒಂದು ರಾಜೀನಾಮೆ ಕೊಟ್ಟು ಕುರ್ಚಿ ಬಿಟ್ಟು ಬಿಟ್ಟು ಹೋಗಿ ಯಾವ ರೀತಿ ಅಭಿವೃದ್ಧಿ ಮಾಡಬೇಕು, ಯಾವ ರೀತಿ ಕಾಮಗಾರಿ ಮಾಡಬೇಕು, ಯಾವ ರೀತಿ ಜನತೆಗೆ ಸ್ಪಂದಿಸಬೇಕಂತೇಳಿ SDPI ನಿಮ್ಗೆ ತಿಳಿಸಿಕೊಡ್ತದೆ. ಇಷ್ಟನ್ನ ಮಾಡಿ. ಯತ್ನಾಳ್ರವರ ವಯಸ್ಸಾಗ್ತಾ ಬಂತು, ಇನ್ನೂ ಕೂಡ ಜನರನ್ನ ಬಡಿದಾಡಿಸುವಂತಹ, ಸಮಾಜದ ಸ್ವಾಸ್ಥ್ಯ ಕೆಡಿಸುವಂತಹ, ಬೇರೆ ಬೇರೆ ಕಡೆಗಳಿಗೆ ಹೋಗಿ ಜನರ ಮನಸ್ಸಿಗೆ ವಿಷ ತುಂಬುವಂತಹ ಕೆಲಸವನ್ನ ಬಿಟ್ಟು ಬಿಡಿ. ಜನ ಓಟು ಹಾಕಿ ಗೆಲ್ಲಿಸಿದ್ದಾರೆ, ಅದರ ಋಣವನ್ನ ಈಗಲಾದ್ರೂ ತೀರಿಸಿ. ಬಿಜೆಪಿಯವರು ಒದ್ದು ಹೊರಗಡೆ ಹಾಕಿದ್ದಾರೆ ನಿಮ್ಮನ್ನ. ಈಗ ನಿಮ್ಗಿರುವಂತಹದ್ದು ಜನಗಳು. ನೀವು ಜನರೊಂದಿಗೆ ನಿಂತ್ರೆ ಮುಂದೆ ಜನ ನಿಮ್ಮ ಕೈ ಹಿಡಿತಾರೆ, ಇಲ್ಲದಿದ್ರೆ ಜನ ಕ್ಷೇತ್ರದಿಂದಲೂ ಕೂಡ ನಿಮ್ಮ ಒದ್ದು ಹೊರಗಡೆ ಹಾಕ್ತಾರೆ. ನೆನಪಿರಲಿ ಯತ್ನಾಳ್ರವರೇ.